ಕಳೆದ ಕೆಲವು ಗಂಟೆಗಳಿಂದ ಪಾಕಿಸ್ತಾನ ಭಾರತದ ಮೇಲೆ ನೂರಾರು ಡ್ರೋನ್ ಅಟ್ಯಾಕ್ ಮಾಡಿದೆ. ಅವೆಲ್ಲವನ್ನ ಭಾರತ ತನ್ನ ಏರ್ ಡಿಫೆನ್ಸ್ ಇಂದ ಆಕಾಶದಿಂದಲೇ ಒಡೆದು ಉರುಳಿಸ್ತಾ ಇದೆ. ನೂರಾರು ಸಾವಿರಾರು ಡ್ರೋನ್ಗಳು ಪಾಕಿಸ್ತಾನಕ್ಕೆ ಬಂದಿದ್ದಾದ್ರೂ ಹೇಗೆ? ಇದಕ್ಕೆ ಉತ್ತರ ಟರ್ಕಿ. ಮಾನವೀಯ ನೆಲೆಗಟ್ಟಿನಲ್ಲಿ ಭಾರತ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿನಲ್ಲಿ ಟರ್ಕಿನಲ್ಲಿ ಭೂಕಂಪ ಆದಾಗ ಸಹಾಯ ಮಾಡಿತ್ತು. ಆ ಸಹಾಯವನ್ನು ಮರೆತು ಧೂರ್ತ ರಾಷ್ಟ್ರ ಪಾಕಿಸ್ತಾನದ ಬೆನ್ನಿಗೆ ನಿಂತಿದೆ. ಡ್ರೋನ್ ಸಪ್ಲೈ ಮಾಡ್ತಾ ಇದೆ ಭಾರತದ ವಿರುದ್ಧ. ಈಗಲೂ ಲಕ್ಷಾಂತರ ಜನ ಭಾರತದಿಂದ ಟರ್ಕಿಗೆ ಹೋಗ್ತಾರೆ ಟೂರಿಸ್ಟ್ಗೆ. ನೋಡಿ ಹೇಗಿದೆ, ನಮ್ಮ ದುಡ್ಡನ್ನೇ ತೆಗೆದುಕೊಂಡು ನಮ್ಮ ವಿರುದ್ಧನೇ ವ್ಯವಸ್ಥಿತ ಷಡ್ಯಂತ್ರ ನಡೀತಾ ಇದೆ ಟರ್ಕಿಯಿಂದ. ಭಾರತದವರು ತೋರಿಸ್ತಾ ಇದ್ದಾರೆ ಎಷ್ಟು ವಿಶಾಲ ಹೃದಯದವರು ನಾವು ಅಂತ. ಲೇಟ್ ಆಗಾದ್ರೂ ಲೇಟೆಸ್ಟ್ ಆಗಿ ಅನ್ನುವಂತೆ ಕಡೆಗೂ ಭಾರತ ಜಾಗೃತಗೊಂಡಿದೆ. ಈಗ ಸದ್ಯಕ್ಕೆ ಎರಡು ದೊಡ್ಡ ಆಘಾತ ಕೊಟ್ಟಿದೆ ಭಾರತ ಟರ್ಕಿಗೆ. ಇನ್ನು ಮುಂಬರಲಿರುವ ದಿನಗಳಲ್ಲಿ ಭಾರತದ ಜನ ಮತ್ತು ಮೋದಿ ಟರ್ಕಿಯನ್ನ ಯಾವ ರೀತಿ ಕಟ್ಟಿ ಹಾಕ್ತಾರೆ ನೋಡ್ತಾ ಇರಿ. ಮಾಲ್ಡೀವ್ಸ್ ಕತೆ ಏನಾಯ್ತು? ಮೋದಿ ಲಕ್ಷದ್ವೀಪಕ್ಕೆ ಹೋಗಿ ಒಂದೇ ಒಂದು ಫೋಟೋ ಶೂಟ್ ಮಾಡಿ ಇನ್ಸ್ಟಾಗ್ರಾಮು, ಫೇಸ್ಬುಕ್, ಟ್ವಿಟ್ಟರ್, ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದಾಗ ಮಾಲ್ಡೀವ್ಸ್ ನ ಪ್ರವಾಸ ನೆಲಕಚ್ಚಿ ಹೋಯ್ತು. ಮಂಡಿಯೂರಿ ಭಾರತಕ್ಕೆ ಬೇಡಿಕೊಳ್ತು ಮಾಲ್ಡೀವ್ಸ್, ದಯಮಾಡಿ ನಮ್ಮನ್ನ ಕ್ಷಮಿಸಿ ಅಂತ. ಈಗ ಟರ್ಕಿ ಸಹ ಭಾರತೀಯರ ಟಾರ್ಗೆಟ್ಗೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿಯಲ್ಲಿ ಆದಂತಹ ದುರ್ಘಟನೆಯಲ್ಲಿ ಭಾರತ ಟರ್ಕಿಗೆ ಸಹಾಯಹಸ್ತ ಚಾಚಿತ್ತು. A friend in need is a friend indeed ಅಂತಾರೆ. ಯಾರು ನಮ್ಮ ಸಹಾಯಕ್ಕೆ ಬರ್ತಾರೋ ಅವರೇ ನಿಜವಾದ ಮಿತ್ರರು ಅಂತ. ಭಾರತಕ್ಕೆ ಮತ್ತು ಭಾರತದ ಜನರಿಗೆ ಈಗ ಸ್ಪಷ್ಟವಾಗಿ ನಿಧಾನವಾಗಿ ಆದ್ರೂ ರಿಯಲೈಸೇಷನ್ ಆಗ್ತಾ ಇದೆ, ಟರ್ಕಿ ನಮ್ಮ ಮಿತ್ರ ರಾಷ್ಟ್ರ ಅಲ್ಲ. ಈಗ ಪಾಕಿಸ್ತಾನದ ಜೊತೆಗೆ ನಿಂತಿರುವ ರಾಷ್ಟ್ರಗಳಲ್ಲಿ ಕೆಲವೇ ಕೆಲವು ಇದಾವೆ. ಚೈನಾ, ಟರ್ಕಿ, ಅಜರ್ಬೈಜಾನ್ ಮತ್ತು ಕತಾರ್. ಇವನ್ನ ಬಿಟ್ಟು ಬೇರೆ ಯಾವ ರಾಷ್ಟ್ರನೂ ಪಾಕಿಸ್ತಾನದ ಜೊತೆಗೆ ಗುರುತಿಸಿಕೊಳ್ತಾ ಇಲ್ಲ. ಬೆನ್ನಿಗೆ ಚೂರಿ ಹಾಕೋದು ಅಂದ್ರೆ ಟರ್ಕಿನ ನೋಡೇ ಕಲಿಬೇಕು. ಪಾಕಿಸ್ತಾನಿಯರು ಯಾವ ರೀತಿ ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇದೆ, ನ್ಯೂಕ್ಲಿಯರ್ ಬಾಂಬ್ ಇದೆ ಅಂತ ಧಮಕಿ ಹಾಕ್ತಾರೋ ಅದೇ ರೀತಿ ಪ್ರಪಂಚದಾದ್ಯಂತ ಐವತ್ತಕ್ಕೂ ಹೆಚ್ಚು ಮುಸಲ್ಮಾನ್ ರಾಷ್ಟ್ರಗಳಿದಾವೆ. ಟರ್ಕಿಯ ಮನಸ್ಸಲ್ಲಿರೋದು ನಾನೇ ಮುಸಲ್ಮಾನ್ ರಾಷ್ಟ್ರಗಳಿಗೆ ಬಾಸ್ ಆಗ್ಬೇಕು ಅಂತ. ಯಾವಾಗ ಪಹಲ್ಗಾಮ್ ಅಟ್ಯಾಕ್ ಆಯ್ತೋ ಅದನ್ನ ತುರ್ಕಿ ಖಂಡನೆ ಸಹ ಮಾಡ್ಲಿಲ್ಲ. ಅದಕ್ಕೆ ವಿರುದ್ಧವಾಗಿ ಭಾರತ ಯಾವಾಗ ಪಾಕಿಸ್ತಾನದ ಒಂಬತ್ತು ಕಡೆ ಏರ್ ಸ್ಟ್ರೈಕ್ ಮಾಡ್ತೋ ಸಡನ್ ಆಗಿ ಬಂದು ಭಾರತದ ವಿರುದ್ಧ ಪಾಕಿಸ್ತಾನದ ಸೈಡ್ ನಿಲ್ತಾ ಇದೆ ಟರ್ಕಿ. ಟರ್ಕಿಗಿರೋ ಅಹಂಕಾರ ಏನು, ನಾವು ಡ್ರೋನ್ ಕ್ಷೇತ್ರದಲ್ಲಿ ಬಾಸ್. ಅದೇ ತುರ್ಕಿ ಪಾಕಿಸ್ತಾನಕ್ಕೆ ಕೊಟ್ಟಿರೋ ನೂರಾರು ಡ್ರೋನ್ಗಳನ್ನ ನಾಯಿ ರೀತಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಆಕಾಶದಲ್ಲೇ ಒಡೆದುರುಳಿಸಿದೆ. ಅವು ಭಾರತದ ವಾಯು ಪ್ರದೇಶ ತಲುಪೋದಕ್ಕೂ ಮುಂಚೆ ಪಾಕಿಸ್ತಾನದಲ್ಲಿ ಹಾರಿಸಿದ ಡ್ರೋನ್ಗಳು ಪಾಕಿಸ್ತಾನದಲ್ಲೇ ಬಿದ್ದು ಸಾಯ್ತಾ ಇದ್ದಾವೆ. ಅದು ಈ ಡ್ರೋನ್ಗಳನ್ನ ಒಡೆದುರುಳಿಸಿರುವ ಸಿಸ್ಟಮ್ ಯಾವುದು? ಆಕಾಶ್ ಕ್ಷಿಪಣಿ, ಸ್ವದೇಶಿ ನಿರ್ಮಿತ ನಮ್ಮ ಡಿ ಆರ್ ಡಿ ಒ ನಲ್ಲಿ ತಯಾರಾಗಿರ್ತಕ್ಕಂತಹ ಸ್ವದೇಶಿ ಆಕಾಶ್ ಕ್ಷಿಪಣಿಗಳು ಒಡೆದುರುಳಿಸಿರುವುದು.
ಇದು ನೋಡಿ ಟರ್ಕಿಯ ಹಣೆ ಬರಹ. ಇವರು ಹೇಳ್ತಾರೆ ಡ್ರೋನ್ ಇಂಡಸ್ಟ್ರಿನಲ್ಲಿ ಟರ್ಕಿ ಬಾಸ್ ಅಂತ. ಈಗ ಅದೇ ಬಾಸ್ನ, ಈಗ ಅದೇ ಟರ್ಕಿಗೆ ಇದ್ದಂತಹ ಅಲ್ಪ ಸ್ವಲ್ಪ ಮಾನ ಮರ್ಯಾದೆಯನ್ನು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಮೂರಾ ಬಟ್ಟೆ ಮಾಡಿಟ್ಟಿದೆ. ಎಸ್ ಫೋರ್ ಹಂಡ್ರೆಡ್ ಸಹ ಯೂಸ್ ಆಗಿಲ್ಲ ಇದಕ್ಕೆ. ಆಕಾಶ್ ಕ್ಷಿಪಣಿಗಳೇ ಒಡೆದುರುಳಿಸಿರೋದು. ಅದೇ ಭಾರತದಿಂದ ಪಾಕಿಸ್ತಾನಕ್ಕೆ ಹೋಗಿರ್ತಕ್ಕಂಥ ಡ್ರೋನ್ ಗಳನ್ನ ತಡೆಯೋದಿಕ್ಕಾಗಿಲ್ಲ ಪಾಕಿಸ್ತಾನಕ್ಕೆ. ಅವರ ವೈಫಲ್ಯನ ಅವರದ್ದೇ ರಕ್ಷಣಾ ಮಂತ್ರಿ ಸಂಸತ್ತಲ್ಲೇ ನಿಂತು ಒಪ್ಕೊಂಡಿದ್ದಾರೆ. ಅವ್ರ ಲಾಜಿಕ್ ನೋಡಿ, ಒಂದು ವೇಳೆ ಪಾಕಿಸ್ತಾನ ಏನಾದ್ರೂ ಭಾರತದ ಡ್ರೋನ್ಗಳನ್ನು ತಡೆದಿದ್ರೆ ನಮ್ಮ ಲೊಕೇಶನ್ ಅವರಿಗೆ ಗೊತ್ತಾಗ್ಬಿಡ್ತಾ ಇತ್ತು. ಹಾಗಾಗಿ ನಾವು ನಮ್ಮ ದೇಶದಲ್ಲಿ ಬಂದು ಬ್ಲಾಸ್ಟ್ ಆಗೋದಕ್ಕೆ ಬಿಟ್ಟಿದೀವಿ ಅಂತ. ಮದ್ರಾಸಾದಲ್ಲಿ ಓದಿರ್ತಕ್ಕಂತಹ ಮೈಂಡ್ ಎಷ್ಟೇ ಆಗ್ಲಿ, ಇದಕ್ಕಿಂತ ಹೆಚ್ಚಿನದನ್ನು ಏನು ಯೋಚನೆ ಮಾಡೋದಕ್ಕೆ ಸಾಧ್ಯ? ಪಾಕಿಸ್ತಾನ ಏನ್ ಕಡಿಮೆ ಡ್ರೋನ್ ಗಳನ್ನ ಕಳಿಸಿದ್ಯಾ ಭಾರತದ ಮೇಲೆ? ಮೀಡಿಯಾ ರಿಪೋರ್ಟ್ ಗಳ ಪ್ರಕಾರ ಐದು ನೂರಕ್ಕೂ ಹೆಚ್ಚು ಡ್ರೋನ್ಗಳು ಬಂದಿವೆ. ಭಾರತದ ರಕ್ಷಣಾ ವ್ಯವಸ್ಥೆ ಖಚಿತಪಡಿಸಿರೋದು ಮುನ್ನೂರರಿಂದ ನಾನ್ನೂರು ಡ್ರೋನ್ಗಳು ಪಾಕಿಸ್ತಾನದಿಂದ ಬಂದಿರೋದು ಅಂತ. ಅದರಲ್ಲಿ ಆಲ್ಮೋಸ್ಟ್ ಆಲ್ ತುರ್ಕಿಗೆ ಸೇರಿರುವ ಡ್ರೋನ್ಗಳೇ ಜಾಸ್ತಿ, ಅಲ್ಪ ಸ್ವಲ್ಪ ಚೀನಾದವು ಇದಾವೆ. ತುರ್ಕಿಯ ಹಣೆ ಬರಹ ನೋಡಿ, ಅವರು ಲಾಕ್ ಮಾಡಿ ಕಳಿಸಿರ್ತಕ್ಕಂತ ಒಂದು ಟಾರ್ಗೆಟ್ ರೀಚ್ ಆಗಿಲ್ಲ. ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಸೋಫಿಯಾ ಕುರೇಶಿನೇ ಹೇಳಿದ್ದಾರೆ, ಭಾರತದ ಮೇಲೆ ಅಟ್ಯಾಕ್ ಆಗಿರ್ತಕ್ಕಂಥ ಡ್ರೋನ್ಗಳು ಟರ್ಕಿವು ಅಂತ. ಸಣ್ಣ ಪುಟ್ಟ ದೇಶಗಳಾಗಿದ್ರೆ ದಬಾಯಿ ಮಾಡ್ಬಿಡ್ತಾ ಇದ್ರು. ಇವ್ರು ಎದುರಾಕೊಂಡಿರೋದು ಭಾರತನ. ಈಗ ಬಿಡ್ತಾರ ಮೋದಿ? ಟರ್ಕಿಯ ಈ ಡ್ರೋನ್ ವ್ಯವಸ್ಥೆನ ಭಾರತ ಪ್ರಪಂಚಕ್ಕೆ ಬಟಾಬಯಲಾಗಿ ತೋರಿಸ್ತಾ ಇದೆ. ಇದು ನೋಡಿ ನಿಮ್ಮ ಡ್ರೋನ್ಗಳ ತಾಕತ್ತು. ಭಾರತದ ಗಡಿಯನ್ನು ಪ್ರವೇಶಿಸುವ ಮುಂಚೆನೆ ಆಕಾಶದಲ್ಲೇ ಬ್ಲಾಸ್ಟ್ ಮಾಡ್ತಾ ಇದೀವಿ ಅಂತ. ಇನ್ನು ಮುಂದೆ ಯಾವ ಮುಖ ಇಟ್ಕೊಂಡು ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಟರ್ಕಿ ತನ್ನ ಡ್ರೋನ್ ಗಳನ್ನ ಸೇಲ್ ಮಾಡೋದಕ್ಕೆ ಹೋಗುತ್ತೆ? ಯಾರು ಪರ್ಚೇಸ್ ಮಾಡ್ತಾರೆ? ಇದು ಭಾರತ ಟರ್ಕಿಗೆ ಕೊಟ್ಟಿರ್ತಕ್ಕಂತಹ ಬಹುದೊಡ್ಡ ಆಘಾತ. ಇನ್ನು ಎರಡನೇದು ಪ್ರವಾಸಕ್ಕೆ ಸಂಬಂಧಪಟ್ಟಿರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟರ್ಕಿಗೆ ಹೋದಂತಹ ಪ್ರವಾಸಿಗರ ಸಂಖ್ಯೆ ಅರವತ್ತೆರಡು ಪಾಯಿಂಟ್ ಎರಡು ಮಿಲಿಯನ್. ಅದರಲ್ಲಿ ಭಾರತದ ಟೂರಿಸ್ಟ್ಗಳದ್ದು ಇಪ್ಪತ್ತು ಪರ್ಸೆಂಟ್ ನಷ್ಟು ಹೆಚ್ಚಳ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ ಭಾರತೀಯರು ಟರ್ಕಿಗೆ ಹೋಗಿದ್ರು ಪ್ರವಾಸಕ್ಕೆ. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಲಕ್ಷದ ಮೂವತ್ತು ಸಾವಿರ ಜನ ಟೂರಿಸ್ಟ್ಗಳು ಭಾರತದಿಂದ ಟರ್ಕಿಗೆ ಹೋಗಿದ್ರು ಪ್ರವಾಸಕ್ಕೆ. ಸುಮಾರು ಇಪ್ಪತ್ತು ಪರ್ಸೆಂಟ್ ಹೆಚ್ಚಳ ಆಗಿತ್ತು. ಈಗ ಬರ್ತೀನಿ ನೋಡಿ ಮ್ಯಾಟ್ರಿಗೆ. ಯಾವಾಗ ಟರ್ಕಿ ಪಾಕಿಸ್ತಾನದ ಪರವಾಗಿ ನಿಲ್ತು ಅಂತ ಗೊತ್ತಾಯ್ತೋ ಭಾರತೀಯರ ಕೋಪ ತಾರಕಕ್ಕೇರಿದೆ. ಈಗಾಗಲೇ ಕ್ಯಾಂಪೇನ್ ಶುರುವಾಗಿದೆ, ಬಾಯ್ಕಾಟ್ ಟರ್ಕಿ. ಪಾಕಿಸ್ತಾನದಂತಹ ಧೂರ್ತ ರಾಷ್ಟ್ರಕ್ಕೆ ಕಟ್ಟರ್ ಇಸ್ಲಾಮಿಕ್ ರಾಷ್ಟ್ರಗಳಾದ ಟರ್ಕಿ, ಅಜರ್ಬೈಜಾನ್ ನಂತಹ ರಾಷ್ಟ್ರಗಳು ಸಪೋರ್ಟ್ ಮಾಡ್ತಾ ಇದ್ದಾವೆ. ನಾವು ಭಾರತೀಯರು ಇನ್ನೂ ಈ ರಾಷ್ಟ್ರಗಳಿಗೆ ಪ್ರವಾಸಕ್ಕೆ ಹೋಗ್ಬೇಕಾ? ನಮ್ಮದೇ ದುಡ್ಡು ತೆಗೆದುಕೊಂಡು ನಮ್ಮ ವಿರುದ್ಧನೇ ಡ್ರೋನ್ ಗಳನ್ನ ಕಳಿಸ್ತಾರೆ ಅಟ್ಯಾಕ್ ಮಾಡೋದಕ್ಕೆ. ಇಂತಹ ರಾಷ್ಟ್ರಗಳ ಟೂರಿಸಂ ನ ಬಾಯ್ಕಾಟ್ ಮಾಡಬೇಕು ಅನ್ನುವ ಕ್ಯಾಂಪೇನ್ ಶುರುವಾಗಿದೆ. ಅದರಲ್ಲೂ ಟರ್ಕಿಗೆ ಈಗ ಭಾರತದಿಂದ ಹೋಗ್ತಾ ಇರ್ತಕ್ಕಂಥ ಪ್ರವಾಸಿಗರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದೆ. ಟಿಕೆಟ್ಗಳ ಬುಕಿಂಗ್ಗಳು ಕ್ಯಾನ್ಸಲ್ ಆಗ್ತಾ ಇದಾವೆ. ಟ್ರಾವೆಲ್ ಟೆಕ್ನಾಲಜಿ ಫರ್ಮ್ ನ ಸಿಇಒ ಹೇಳೋ ಪ್ರಕಾರ ಈ ಎರಡೂ ದೇಶಗಳಿಗೆ ಹೋಗ್ತಕ್ಕಂತಹ ಪ್ರವಾಸಿಗರ ಸಂಖ್ಯೆನಲ್ಲಿ ಶೇಕಡ ಐವತ್ತರಷ್ಟು ಕಡಿಮೆಯಾಗಿದೆ. ಇನ್ನು ಕೇಳಿದ್ರೆ ಆಶ್ಚರ್ಯ ಆಗುತ್ತೆ, ಕೆಲವು ಕಂಪನಿಗಳು ಬುಕ್ಕಿಂಗ್ ನೇ ಬಂದ್ ಮಾಡ್ಬಿಟ್ಟಿದಾವೆ. ನಿಮಗೆ ನೆನಪಿರಲಿ, ಭಾರತ ಪ್ರಪಂಚದಲ್ಲೇ ಎರಡನೇ ಅತಿ ದೊಡ್ಡ ಪ್ರವಾಸಿ ಮಾರ್ಕೆಟ್. ಚೈನಾದವರು ಜಾಸ್ತಿ ಸುತ್ತುತ್ತಾರೆ. ಚೈನಾದವ್ರನ್ನ ಬಿಟ್ರೆ ಭಾರತ ದೇಶದ ಜನ ಪ್ರವಾಸಕ್ಕೆ ಹೋಗೋದು ಜಾಸ್ತಿ, ಯಾಕಂದ್ರೆ ಜನಸಂಖ್ಯೆ ಸಹ ಜಾಸ್ತಿ. ಈಗ ಟರ್ಕಿ ಮತ್ತು ಅಜರ್ಬೈಜಾನ್ ನಂತಹ ರಾಷ್ಟ್ರಗಳಿಗೂ ಮಾಲ್ಡೀವ್ಸ್ ನ ಗತಿ ಬಂದಿದೆ.
ಆಂಟಿ ಇಂಡಿಯನ್ ಕ್ಯಾಂಪೇನ್ ಮಾಡಿ, ಆಂಟಿ ಮೋದಿ ಕ್ಯಾಂಪೇನ್ ಮಾಡಿ ಮಾಲ್ಡೀವ್ಸ್ ಮಾಲ್ಡೀವ್ಸ್ ನ ಎಕಾನಮಿ ಬರ್ಬಾದಾಗೋಗಿದೆ. ಭಾರತದ ನೌಕಾಸೇನೆಯಲ್ಲಿ ಟರ್ಕಿಯ ಕಂಪನಿಗಳು ಪ್ರಾಜೆಕ್ಟ್ ಗಳನ್ನ ಪಡೆದಿದ್ವು. ಯಾವಾಗ ಟರ್ಕಿ ಎರಡು ತಲೆಯ ನಾಗರಾವು ಅಂತ ಗೊತ್ತಾಯ್ತೋ, ನಂಬಿಕೆಗೆ ಅರ್ಹ ಅಲ್ಲ ದೇಶ ಇದು ಅಂತ ಗೊತ್ತಾಯ್ತೋ, ಅದರ ರಾಷ್ಟ್ರಪತಿ ರಾಷ್ಟ್ರಾಧ್ಯಕ್ಷ ಎರ್ದೋಗನ್ ದೊಡ್ಡ ಪಾಪಿ ಮಿತ್ರ ದ್ರೋಹಿ ಅಂತ ಗೊತ್ತಾಯ್ತೋ, ಟರ್ಕಿಯ ಕಂಪನಿಗಳಿಗೆ ಏನು ಕಾಂಟ್ರಾಕ್ಟ್ ಕೊಡಲಾಗಿತ್ತು ಭಾರತದ ನೌಕಾಸೇನೆಯ ಪ್ರಾಜೆಕ್ಟ್ಗಳಲ್ಲಿ, ಅದೆಲ್ಲವನ್ನ ಭಾರತ ಸರ್ಕಾರ ರದ್ದು ಮಾಡಿದೆ. ಈಗ ಕೋಟ್ಯಂತರ ರೂಪಾಯಿ ಟರ್ಕಿ ಕಂಪನಿಗಳಿಗೆ ಲಾಸ್ ಆಗಿದೆ. ನಿಮಗೆ ಅಮೀರ್ ಖಾನ್ ನೆನಪಿರ್ಬೋದು, ಲಾಲ್ ಸಿಂಗ್ ಚಡ್ಡಾ ಫ್ಲಾಪ್ ಮೂವಿ ಮಾಡಿದವರು. ಅವರು ಅದರ ಶೂಟಿಂಗ್ಗೆ ಟರ್ಕಿಗೆ ಹೋದಾಗ ಅಲ್ಲಿ ಅವರು ಭೇಟಿ ಮಾಡಿದ್ದು ರಾಷ್ಟ್ರಾಧ್ಯಕ್ಷರ ಪತ್ನಿಯನ್ನ. ಇದೇ ಅಮೀರ್ ಖಾನ್ ಪೆಹಲ್ಗಾಮ್ ಘಟನೆಯಾದ ನಂತರ ಟರ್ಕಿಯ ಬಗ್ಗೆ ಒಂದೇ ಒಂದು ಮಾತಾಡಿದರ? ಭಾರತದ ಪ್ರವಾಸಿಗರ ದುಡ್ಡನ್ನು ತಿಂದು ಭಾರತ ಕೊಡ್ತಕ್ಕಂತಹ ಪ್ರಾಜೆಕ್ಟ್ ಗಳಿಂದ ಅಲ್ಲಿಯ ಕಂಪನಿಗಳು ಕೋಟ್ಯಂತರ ರೂಪಾಯಿ ಲಾಭ ಮಾಡ್ಕೋತಾವೆ. ಭಾರತ ವಿರುದ್ಧನೇ ಡ್ರೋನ್ ಕಳಿಸಿ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರೋ ಟರ್ಕಿಗೆ ನನ್ನ ಧಿಕ್ಕಾರ ಅಂತ ಅಮೀರ್ ಖಾನ್ ಯಾಕೆ ಹೇಳ್ತಾ ಇಲ್ಲ? ಯಾರು ಟರ್ಕಿಗೆ ಹೋಗ್ಬೇಡಿ, ಮಿತ್ರದ್ರೋಹಿ ಅದು, ನನ್ನ ಯಾವುದೇ ಸಿನಿಮಾಗಳನ್ನ ಅಲ್ಲಿ ಶೂಟಿಂಗ್ ಮಾಡೋದಿಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ? ಇನ್ನಾದ್ರೂ ನೀವು ಎಚ್ಚೆತ್ತುಕೊಳ್ಳಬೇಕು. ಯಾರು ನಮಗೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಾರೋ ಅವರ ದೇಶಗಳಿಗೆ ಪ್ರವಾಸಕ್ಕೆ ಹೋಗಿ ಅವರ ಅರ್ಥವ್ಯವಸ್ಥೆಯನ್ನು ದೃಢವಾಗಿಸಿ. ಅದನ್ನ ಬಿಟ್ಟು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಕ್ಕಂತಹ ಶತ್ರು ದೇಶಗಳಿಗಲ್ಲ. ಈಗಾಗ್ಲೇ ಭಾರತದ ಡ್ರೋನ್ಗಳು ಪ್ರತಿ ದಾಳಿ ಶುರು ಮಾಡಿದವೆ. ರಾಹುಲ್ ನಿಂದ ರಾವಲ್ಪಿಂಡಿ, ಕರಾಚಿ, ಇಸ್ಲಾಮಾಬಾದ್ ಸಹ ತಲುಪಿಯಾಗಿದೆ. ಇದುವರೆಗೂ ಭಾರತ ಕೇವಲ ಟೆರರಿಸ್ಟ್ ಕ್ಯಾಂಪ್ ಗಳನ್ನ ಟಾರ್ಗೆಟ್ ಮಾಡ್ತಾ ಇತ್ತು. ಈಗ ನಾಲ್ಕು ಪಾಕಿಸ್ತಾನದ ಸೇನಾ ನೆಲೆಗಳನ್ನೇ ಉಡಾಯಿಸಿದೆ. ಅರ್ಧ ರಾತ್ರಿನಲ್ಲಿ ಯಾರಾದ್ರೂ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರಾ? ಪಾಕಿಸ್ತಾನದ ಡಿಜಿಎಸ್ಪಿ, ರಕ್ಷಣಾ ಮಂತ್ರಿಗಳು ರಾತ್ರಿ ನಾಲ್ಕು ಗಂಟೆಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, ಎಷ್ಟು ದೊಡ್ಡ ಆಘಾತ ಕೊಟ್ಟಿರ್ಬೋದು ಭಾರತದ ಸೇನೆ ಪಾಕಿಸ್ತಾನಕ್ಕೆ ಅಂತ. ನೀವ್ ಯಾವತ್ತಾದ್ರೂ ಭಾರತ ಸೇನೆ ಅರ್ಧ ರಾತ್ರಿನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿರೋದು ನೋಡಿದೀರಾ? ಪಾಪಿ ಪಾಕಿಸ್ತಾನಕ್ಕೆ ಡೈಪರ್ ಚೇಂಜ್ ಮಾಡ್ಕೊಳ್ಳೋದಕ್ಕೂ ಪುರ್ಸತ್ ಕೊಡ್ತಾ ಇಲ್ಲ ಭಾರತ ಸೇನೆ, ಹಂಗೆ ಬಾರಿಸ್ತಾ ಇದೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.